Hi guys, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಗೋಧಿಯಿಂದ ಮಾಡುವಂಥ ಒಂದು ಸ್ವೀಟನ್ನು ತೋರಿಸ್ತಾ ಇದ್ದೀನಿ. ಅದು ಯಾವ ಥರ ಮಾಡೋದು ಮತ್ತು ಹೇಗೆ ಮಾಡೋದು, ಅದಕ್ಕೆಲ್ಲ ಏನು ಬೇಕಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ಕೀಲ್ಸ್ ಅಂತಲೂ ಹೇಳ್ತಾರೆ ಮತ್ತು ಹಾಲುಬಾಯಿ ಅಂತಲೂ ಹೇಳ್ತಾರೆ, ಆಮೇಲೆ ತೊಳೆಗಡುಬು ಅಂತ ಸಹ ಹೇಳ್ತಾರೆ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಮನೇಲಿ ಈ ಸ್ವೀಟನ್ನು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೂ ಕೂಡ ತುಂಬ ಬೆನಿಫಿಟ್ ಇದೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಗೋಧಿ ತೊಗೊಂಡಿದ್ದೀನಿ, ಅಂದರೆ ಇಡೇ ಗೋಧಿ ತೊಗೊಂಡಿದ್ದೀನಿ. ಯಾಕಂದರೆ ನುಚ್ಚು ತೊಗೊಂಡಿಲ್ಲ, ನುಚ್ಚು ಗೋಧಿ ಬರುತ್ತಲ್ಲ ಆ ಥರ ನುಚ್ಚು ಗೋಧಿ ತೊಗೊಂಡ್ವಿ ಅಂತ ಹೇಳಿದರೆ ಅದರಲ್ಲಿ ಹಾಲು ಚೆನ್ನಾಗಿ ಬರಲ್ಲ, ಹಾಗಾಗಿ ಇಡೇ ಗೋಧಿನೇ ತೊಗೊಂಡಿದ್ದೀನಿ. ನೋಡಿಕೊಂಡು ನಾವು ಎಷ್ಟು ಸ್ವೀಟ್ ಮಾಡಬೇಕಾಗುತ್ತೋ ಅಷ್ಟು ಗೋಧಿನ ತೊಗೋಬೋದು. ನಾಲ್ಕು ಜನಕ್ಕೆ ಅಂತ ಹೇಳಿದರೂ ಒಂದು ಕಾಲು ಕೆ ಜಿ ಗೋಧಿ ಆದರೆ ಸಾಕಾಗುತ್ತೆ. ಇದು ಕೆಡೋದು ಇಲ್ಲ, ಏನೂ ಆಗಲ್ಲ. ಫ್ರಿಜ್ಜಲ್ಲಿ ನಾವು ಇಟ್ವಿ ಅಂದರೆ ತುಂಬ ದಿನ ಹಾಗೆ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ನೋಡಿ, ಈ ಥರ ಗೋಧಿಗೆ ನೀರು ಹಾಕಿ ನೆನೆಸಬೇಕು. ಇದನ್ನು ಫುಲ್ ಒಂದು ನೈಟು ನೆನೆಯಲು ಹಾಗೆ ಬಿಡಬೇಕು ಗೋಧಿನ. ಫುಲ್ ನೈಟೆಲ್ಲ ನೆಂದು ಅಂತ ಹೇಳಿದರೆ ತುಂಬ ತುಂಬ ಚೆನ್ನಾಗಿ ಹಾಲು ಬಿಡುತ್ತೆ ಅಂತ ಹೇಳಿ ಫುಲ್ ಒಂದು ನೈಟು ನೀರು ಹಾಕಿ ಹೀಗೆ ನೆನೆಯಲು ಬಿಡಬೇಕು. ನೋಡಿ, ನೈಟೆಲ್ಲ ಚೆನ್ನಾಗಿ ನೆಂದಿದೆ ಗೋಧಿ. ಇವಾಗ ಈ ಥರ ಕೈಲಿದ್ದ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ಹೇಳಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಥರ ನೆಂದಿರೋ ಗೋಧಿನ ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಆ್ಯಡ್ ಮಾಡ್ತಾ ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಈ ಥರ ಇವಾಗ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ರುಬ್ತಾ ರುಬ್ತಾ ಅದು ಗಟ್ಟಿ ಆಯಿತು ಅಂತ ಹೇಳಿದರೆ ಮತ್ತೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕು.
ನೋಡಿ, ಇವಾಗ ಚೆನ್ನಾಗಿ ರುಬ್ಬಿರುವಂಥ ಗೋಧಿ ನೋಡಿ ಈ ಥರ ಹಾಲು ಬಿಟ್ಟಿದೆ. ಇದು ಈ ಗೋಧಿಗೆ ಮತ್ತೊಂದು ಗ್ಲಾಸ್ ನೀರನ್ನ ನಾವು ಬೇಕಾದರೂ ಸೇರಿಸ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ರುಬ್ಕೊಂಡಾಗಿದೆ. ನಾವು ನೀರೆಷ್ಟು ಆ್ಯಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಹಾಲು ಬಿಡುತ್ತೆ ಇದು ಗೋಧಿದು. ಹಾಗಾಗಿ ಸ್ವಲ್ಪ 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 ನೀರು ಸೇರಿಸ್ತಾನೆ ಇರಬೇಕು. ರುಬ್ಬುವಾಗಲಿ ಅಥವಾ ಈ ಥರ ರುಬ್ಬಿದ ಮೇಲಾಗಲಿ ನೀರು ಹಾಕ್ಕೊಂಡ್ವಿ ಅಂದರೆ ಹಾಲು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ರುಬ್ಬಿರುವಂಥದ್ದನ್ನು ನಾನು ಒಂದು ಬೇರೆ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನ ಇವಾಗ ಹಾಲನ್ನು ಸೋಸ್ಕೊಳ್ಳೋಣ. ಅದು ಗೋಧಿ ತರಿ ಇರುತ್ತಲ್ವ ಎಲ್ಲ, ಈ ಥರ ಸೋಸೋದ್ರಿಂದ ಅದೆಲ್ಲ ಮೇಲ್ಗಡೆ ಹೋಗುತ್ತೆ. ನೋಡಿ, ಈ ಥರ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಸೋಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಸೋಸ್ಕೊಂಡ್ಮೇಲೆ ಈ ಥರ ಬರುತ್ತೆ ಹಾಲು. ಇದನ್ನು ಅಷ್ಟು ಹೀಗೆ ಚೆನ್ನಾಗಿ ಸೋಸ್ಕೊಂಡು ಆದಮೇಲೆ ನೋಡಿ ಹಾಲು ಈ ಥರ ರೆಡಿಯಾಗಿದೆ. ಇವಾಗ ಗೋಧಿ ಹಾಲು ಈ ಥರ ರೆಡಿಯಾಗಿದೆ. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಇಡಬೇಕು, ಯಾಕಂದರೆ ಕಲಕಬಾರ್ದು. ಇದನ್ನು ಕಲಕಿದ್ವಿ ಅಂತ ಹೇಳಿದ್ರೆ ಹಾಲು ನೀಟಾಗಿ ಚೆನ್ನಾಗಿ ಬರೋಲ್ಲ ಅಂತ ಹೇಳಿ ಹತ್ತು ನಿಮಿಷ ಹಾಗೆ ಇದಕ್ಕೊಂದು ಮೇಲೆ ಮುಚ್ಚಳಿಕೆನ ಮುಚ್ಚಿ ಹಾಗೆ ಇಡಿ. ನೆಕ್ಸ್ಟ್ ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಈ ಥರ ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ಈ ಬೆಲ್ಲನ ಇವಾಗ ಸಣ್ಣದಾಗಿ ಜಜ್ಕೊಳ್ಳೋಣ. ನೋಡಿ ನೋಡಿ ಈ ಥರ ಜಜ್ಕೊಂಡಿದ್ದೀನಿ ಬೆಲ್ಲನ. ಇವಾಗ ಇದು ಹಾಲು ನೋಡಿ ಯಾವ ಥರ ತಿಳಿ ಕುಂತಿದೆ ಅಂತ ಹೇಳಿ, ಅಂದರೆ ಮೇಲ್ಗಡೆ ಎಲ್ಲ ನೀರಿನ ಅಂಶ ಇರುವಂಥದ್ದು ಮೇಲಿರುತ್ತೆ, ಗಟ್ಟಿ ಹಾಲು ಮಾತ್ರ ಕೆಳಗೆ ಹಾಗೆ ಇರುತ್ತೆ. ಈ ಥರ ಮೇಲಿನ ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಮೇಲಿನ ನೀರೆಲ್ಲ ತೆಗೆದ್ಮೇಲೆ ಗಟ್ಟಿ ಹಾಲು ಮಾತ್ರ ಹಾಗೆ ಇರುತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಹಾಲು, ಗಟ್ಟಿ ಹಾಲು ರೆಡಿ ಆಯಿತು. ಗೋಧಿ ಹಾಲು ರೆಡಿಯಾಗಿದೆ. ತುಂಬ ತಿಕ್ನೆಸ್ ಇರುತ್ತೆ ಇದು, ಮೇಲೆ ನೀರೆಲ್ಲ ತೆಗೆದಿರ್ತೇವಲ್ಲ, ಹಾಗಾಗಿ ತುಂಬ ತಿಕ್ಕಾಗಿರುತ್ತೆ ಹಾಲಿದು. ನೋಡಿ, ಎಷ್ಟು ಚೆನ್ನಾಗಿ ಗೋಧಿ ಹಾಲು ಬಂದಿದೆ. ಬನ್ನಿ ಇವಾಗ ಸ್ವೀಟ್ ರೆಡಿ ಮಾಡೋಣ. ಇಲ್ಲಿ ಒಂದು ಪಾತ್ರೆಗೆ ನಾನು ಆ ಹಾಲನ್ನು, ಗೋಧಿ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಗೆ ಬಿಡಬಾರ್ದು, ಗೋಧಿ ಹಾಲು ಹಾಕಿದ ತಕ್ಷಣ ಚೆನ್ನಾಗಿ ಕಲಕ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಈ ಥರ ಕಲಕ್ತಾನೆ ಇರಬೇಕು ಇದನ್ನು. ಇವಾಗ ಇದಕ್ಕೆ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನೋಡಿ, ಜಜ್ಜಿಟ್ಟಿರುವಂಥ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಹಾಗೆ ಬಿಟ್ವಿ ಅಂತ ಹೇಳಿದರೆ ಅದು ಮತ್ತೆ ಗಂಟಾಗುತ್ತೆ. ಹಾಗಾಗಿ ಇದು ಸ್ವೀಟು ನಾವು ರೆಡಿ ಆಗೋವರೆಗೂ ಕಲಕ್ತಾನೇ ಇರಬೇಕು ಈ ಥರ. ಅಂದರೆ ಒಂದು ಗಂಟಿಲ್ಲದೆ ಇರೋ ಥರ ತುಂಬ ಚೆನ್ನಾಗಿ ಬರುತ್ತೆ. ಸ್ವೀಟ್ ನೋಡಿಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಾಗುತ್ತೋ. ಜಾ ಒಬ್ಬೊಬ್ಬರು ಜಾಸ್ತಿ ತಿಂತಾರೆ ಸ್ವೀಟು, ಒಬ್ಬೊಬ್ಬರು ಸ್ವಲ್ಪ ಸ್ವೀಟ್ ಕಡಿಮೆ ಮಾಡ್ಕೊತಾರೆ. ಹಾಗಾಗಿ ನೋಡಿಕೊಂಡು ನಿಮಗೆ ಸ್ವೀಟ್ ಜಾಸ್ತಿ ತಿಂತೀರಾ ಅಂದ್ರೆ ಮಾತ್ರ ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ನಾರ್ಮಲ್ ಸ್ವೀಟ್ ಸಾಕು ಅಂತ ಹೇಳಿದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಯಾವುದೇ ಥರವಾದ ಎಣ್ಣೆ ಅಥವಾ ತುಪ್ಪ ಏನೂ ಯೂಸ್ ಮಾಡಿಲ್ಲ. ಬರೀ ಬೆಲ್ಲದ ಬೆಲ್ಲ ಮತ್ತು ಗೋಧಿ ಹಾಲನ್ನ ಅಷ್ಟೇ ಹಾಕ್ಕೊಂಡು ಮಾಡಿರುವಂಥ ಸ್ವೀಟ್ ಇದು. ನೋಡಿ, ಈ ಥರ ಚೆನ್ನಾಗಿ ಕಲಕ್ತಾನೇ ಇರಬೇಕು, ಇಲ್ಲ ಅಂದರೆ ಗಂಟಾಗಿ ಸ್ವೀಟೆಲ್ಲ ಕೆಟ್ಟೋಗುತ್ತೆ.
ನೋಡಿ, ಇವಾಗ ಇದು ಚೆನ್ನಾಗಿ ರೆಡಿ ಆಯಿತು. ಕೊನೆಯದಾಗಿ ನಾನು ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಇದು ಏಲಕ್ಕಿ ಪುಡಿ ಹಾಕೋದ್ರಿಂದ. ಏಲಕ್ಕಿ ಪುಡಿ ಹಾಕಿ ಮತ್ತೆ ಚೆನ್ನಾಗಿ ಕಲಕಿ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸಿದರೆ ಸ್ವೀಟ್ ರೆಡಿ ಆಗುತ್ತೆ. ನೋಡಿ, ಇವಾಗ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ರೆಡಿಯಾಗಿರುವಂಥ ಸ್ವೀಟ್ನ ಈ ಥರ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಇದು ತಣ್ಣಗಾದ ಮೇಲೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ತುಂಬ ಹೆಲ್ದಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಚೆನ್ನಾಗಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.